ಓಂ ಶ್ರೀ ಗುರು ಬಸವಲಿಂಗಾಯ ಅಂತ ಕೆಲವರು ಬರ್ಕೊಳ್ರಿ. ಮಂತ್ರ ಒಂದೇ, ಬಸವ ಮತ್ತು ಓಂಕಾರ ಎರಡು ಒಂದೇ ಇರ್ತದ. ಆ ರೀತಿ ನೀವು ಏನೇನು ಯಾವ್ಯಾವ ರೀತಿ ಇಷ್ಟು ದಿವಸ ಪೂಜೆ ಮಾಡ್ತೀರಿ ಆ ರೀತಿ ಬರ್ಕೊಳ್ರಿ. ಪ್ರಾರಂಭದಾಗಿದ್ದವರು ಬಹಳಷ್ಟು ಮಂದಿ ನಾವು ಪ್ರಾರಂಭದಲ್ಲಿ ಓಂ ಬರೀರಿ ಅಂತ ಹೇಳ್ತೀವಿ ಅಷ್ಟೇ. ಯಾಕಂದ್ರೆ ಬಹಳ ಹೇಳಿದ್ರೆ ಕನ್ಫ್ಯೂಸ್ ಆಗ್ತದೆ ಅಂತೇಳಿ ಓಂ ಬರ್ಕೊಂಡು ಅದ್ರ ಮೇಲೆ ಲಿಂಗ ಇಡ್ರಿ. ಲಿಂಗದ ಹಿಂಭಾಗಕ್ಕೆ ಭಸ್ಮವನ್ನ ಲೇಪಿಸ್ರಿ. ಹಿಂಭಾಗಕ್ಕೆ, ಎದುರಿಗೆಲ್ಲ ಹಿಂಭಾಗಕ್ಕೊಮ್ಮ ನಿಮಗೆ ಪುಷ್ಪ ಕೊಟ್ಟಾಗ ಅದನ್ನ ಹಿಂಭಾಗಕ್ಕೆ ಇರಿಸ್ರಿ. ಯಾಕಂದ್ರೆ ಮುಂದೆ ದೃಷ್ಟಿಯೋಗ ಮಾಡೋದು. ಈಗ ಇದಕ್ಕೆ ಏನ್ ಕರೀತಾರೆ, ಇಲ್ಲಿ ತನ ಮಾಡಿದ್ದು ಅಷ್ಟ ವಿಧಾರ್ಚನೆ ಷೋಡಶೋಪಚಾರ ಅಂತಾರೆ. ಇದು ಮಾಡಿದ್ದನ್ನ ನಾವು ನೋಡ್ಬೇಕೀಗ ಏನ್ ಮಾಡಿದೆ ಅಂತ. ಮತ್ತು ದೃಷ್ಟಿಯೋಗ ಈಗ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದು ಬಹಳ ಪ್ರಮುಖವಾದಂತ ಭಾಗ. ನಾವು ಈ ಸಾಕಾರದ ಪೂಜೆಯಿಂದ ನಿರಾಕಾರದ ಪೂಜೆಗೆ ಪ್ರಯಾಣ ಮಾಡ್ತಾ ಇದ್ದೀವಿ. ಹೆಂಗಿರ್ಬೇಕು ನಮ್ಮ ಕಣ್ಣಂದ್ರೆ ಪೂರ ತೆಗೆದಿರಬಾರ್ದು, ಪೂರ ಮುಚ್ಚಿರಬಾರ್ದು. ಅರೆ ತೆರೆ ದೇವಿ ನಾಸಿಕಾಗ್ರದಲ್ಲಿರಿಸಿ ಹೃದಯ ಕಮಲದಲ್ಲಿಪ್ಪ ಅಚಲ ಲಿಂಗವ ಜ್ಞಾನ ಲೋಚನದಿಂದ ನೋಡುತ್ತಾ ತನು ಮನ ಭಾವ ತರತರವಾಗಿ ಮನ ಲಯೋವಾದದೇ ಸಹಜ ರಾಜಯೋಗವನ್ನು ನೋಡ ಸ್ವತಂತ್ರ ಸಿದ್ಧಲಿಂಗೇಶ್ವರ ಅಂತಾರೆ. ಕಣ್ಣು ಲಿಂಗದ ಮೇಲೆ ಅರೆಗಣ್ಣಿರ್ಲಿ, ನೆನಪಿನಲ್ಲಿ ಏನಿರಲಿ ಭಾವದೊಳಗೆ ಅಂದ್ರೆ ನಾನು ಪರವಸ್ತುವಿನ ಸ್ವರೂಪ ಅನ್ನೋ ನೆನಪು ಮತ್ತು ಮನಸ್ಸಿಗೆ ಮಂತ್ರ. ನಾ ಈಗ ಗೊತ್ತಿದೆ ನಿಮಗೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ ಅಂತ ಆರು ಚಕ್ರಗಳು ಮತ್ತು ಸಹಸ್ರಾರ ಈ ಆರು ಚಕ್ರಗಳು ನಿಮಗೆಲ್ಲರಿಗೂ ಹೆಚ್ಚು ಕಡಿಮೆ ಪರಿಚಯ ಇದ್ದಾವೆ. ಈಗ ನಾವು ಮೂಲಾಧಾರ ಚಕ್ರ ಬುಧಸ್ಥಾನದ ಹಿಂಭಾಗದಲ್ಲಿ ನಕಾರ ಪ್ರಣವ ಇದೆ. ಆ ನಕಾರವನ್ನ ಈ ಓಂಕಾರದ ಸಹಾಯದಿಂದ ನಿರಾಕಾರದಲ್ಲಿ ನಕಾರ ಇದೆ, ನೆನ್ಪಿಟ್ಕೊಳ್ರಿ. ನಮ್ಮ ಪೂಜೆ ಹೆಂಗಂದ್ರೆ ಈ ಓಂಕಾರ ಏನ್ ಮಾಡ್ತದೆ ಅಂದ್ರೆ ಬುಧಸ್ಥಾನದಲ್ಲಿರುವ ಪೃಥ್ವಿ ತತ್ವದ ನಕಾರವನ್ನ ಸೃಷ್ಟಿಯಲ್ಲಿರುವ ನಕಾರಕ್ಕೆ ಸಂಬಂಧ ಮಾಡುತ್ತೆ. ಅಲ್ಲಮರು ಹೇಳ್ತಾರೆ ಅದಕ್ಕೆ, ಎನ್ನ ಸಾಕಾರದ ಆದಿಯನ್ನು ಎನ್ನ ನಿರಾಕಾರದ ಆದಿಯನ್ನು ಬಸವಣ್ಣ ಬಲ್ಲನಾಗಿ. ಇವೆರಡನ್ನು ಸಂಪರ್ಕ ಮಾಡ್ತಕ್ಕಂಥದ್ದೇ ಶಿವಯೋಗ. ಅದಕ್ಕಾಗಿ ಓಂಕಾರದ ಸಹಾಯದಿಂದ ನಾವು ಒಂದೊಂದೇ ಮಂತ್ರಾಕ್ಷರಗಳನ್ನು ನಾವು ಇವಾಗ ನಿಧಾನವಾಗಿ ನಮ್ಮ ಬ್ರಹ್ಮರಂಧ್ರದ ಸಂಪರ್ಕದಿಂದ ಶಬ್ದಗಳು ಬರಬೇಕು. ಬಹಳ ನಿಧಾನವಾಗಿ ಮೂರು ಸಲ ನೀವು ಅದನ್ನ ಪಠಿಸ್ರಿ. ನಿಮ್ಮ ನಿಮ್ಮ ಮನೆಯಲ್ಲಿ ಜಾಸ್ತಿ ಅವಧಿ ಮಾಡಿಕೊಂಡಿದ್ರೆ ತೊಂದರೆ ಇಲ್ಲ. ಈಗ ಕೇವಲ ಸಂಕ್ಷಿಪ್ತವಾಗಿ ಮಾಡೋದ್ರಿಂದ ಮೂರು ಸಲ ಮಾಡೋಣ. ಬಸವ ಓಂ.
ಶಬ್ದ ನಿಧಾನವಾಗಿರಲಿ. ನಿಮ್ಮ ಒಳ ಮನಸ್ಸು ಗುದಸ್ಥಾನದ ಹಿಂಭಾಗದಲ್ಲಿರಲಿ, ಮಣಿಪೂರಕ ಚಕ್ರದಲ್ಲಿ. ನೋಟ ಲಿಂಗದ ಮೇಲೆ ಇರಲಿ. ನೆನಪಿನಲ್ಲಿ ನಾನು ಪರಶಿವನ ಅಂಶಕವೇ ಅನ್ನುವ ನೆನಪಿರಲಿ. ನಮಸ್ಕಾರ.